ಅನು ಮೀನ್ಸ್ ಅನು ಫಸ್ಟ್ ಆಫ್ ಆಲ್ ಕಾರ್ಯಕ್ರಮಕ್ಕೆ ಸ್ವಾಗತ ನನಗೆ ಒಂದು ನೆನಪಿಡೋದೇನಂದ್ರೆ ಈ ರೀತಿ ಒಂದು ದೇವರ ಒಂದು ಪಾತ್ರದಲ್ಲಿ ಆ ರೀತಿ ಒಂದು ಸಿನಿಮಾದಲ್ಲಿ ನೀವು ಕೂಡ ಅಭಿನಯಿಸಿದ್ದೀರಾ ನಿಮ್ಮನ್ನ ಕೂಡ ನಾವು ಆ ರೂಪದಲ್ಲಿ ನೋಡಿದ್ದೀವಿ ಮೆಚ್ಚಿದ್ದೀವಿ ಇಷ್ಟಪಟ್ಟಿದ್ದೀವಿ ಸೊ ಇವತ್ತು ರಾಧಿಕಾ ಕುಮಾರಸ್ವಾಮಿ ಅವರ ಅಭಿನಯದ ಬೈರಾದೇವಿ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅದರಲ್ಲಿ ಅವರ ಬೇರೆ ಬೇರೆ ರೀತಿಯ ರೂಪಗಳನ್ನ ನಾವು ನೋಡ್ತಾ ಇದೀವಿ ಈ ಚಿತ್ರದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮಗೆ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಹೇಗಿದ್ದೀರಾ ಅಯ್ಯೋ ಸೌಂಡೇ ಅಲ್ರ ಅವರು ನಿಮ್ಮ ನೋಡಿ ಮರ್ಕೋಬಿಟ್ಟವ್ರೆ ಚೆನ್ನಾಗಿದ್ದೀರಿ ಅಂತ ಹೇಳ್ರಪ್ಪ ಸ್ವಲ್ಪ ತಗೊಂಡ್ ಬರ್ಬೇಕು ಕನ್ನಡಿಗರ ಚೆನ್ನಾಗಿ ತಗೊಂಡ್ ಮಾಡಬೇಕು ಬೇರೆ ಭಾಷೆ ಮಾಲಲ್ಲಿ ನಾವು ಬರೋರೆಲ್ಲ ಹೈಫೈ ನಾವು ಮಾಲ್ ಅಲ್ಲಿ ಬಂದ್ರೆ ಸೌದಲ್ಲ ರಮೇಶ್ ಅವ್ರಿಗೂ ರಾಧಿಕಾ ಅವ್ರಿಗೂ ರವಿ ಜೈ ನನ್ನ ಚಿತ್ರದ ನಿರ್ದೇಶಕ ಹಾಗೂ ಸುಮ್ಮ ಗೆಸ್ಟ್ಗಳಿದ್ದಾರೆ ಹಾಗೆ ನಮ್ಮ ಎಲ್ಲ ಪತ್ರಕರ್ತ ಹಾಗೂ ಮೀಡಿಯಾ ನನ್ನ ಎಲ್ಲ ಸಹೋದರರು ಸ್ನೇಹಿತರು ಎಲ್ರಿಗೂ ನಿಮ್ಮ ಅನುಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು ಬಹಳ ಸಂತೋಷ ಆಗ್ತದೆ ಈಗ ತಂದೆಲ್ಲೂ ಎಲ್ಲರೂ ಬಹಳ ಭೇಟಿ ಮಾಡ್ತಾ ಇದ್ದೆ ಆದ್ರೆ ಇವತ್ತು ಇನ್ನೊಂದು ವೇದಿಕೆ ಮೇಲೆ ನಿಮ್ನೆಲ್ಲರನ್ನು ಭೇಟಿ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿರೋ ವಿಷಯ ಏನಕ್ಕೆ ಅಂತ ಹೇಳ್ತೀನಿ ಆ ಈಗಾಗ್ಲೆ ಎಲ್ಲರೂ ನಿಮ್ಗೆ ಎಲ್ರಿಗೂ ಗೊತ್ತು ಭೇಟಿ ಮಾಡಿದ್ವಿ

ಕಂಗ್ರಾಟ್ಸ್ ಅವರು ಥ್ಯಾಂಕ್ ಯು ಥ್ಯಾಂಕ್ ಯು ಅದನ್ನ ಬಹಳ ಪ್ರೀತಿಯಿಂದ ಸಂಭ್ರಮಿಸಿರೋದು ಎಲ್ಲ ನೀವು ಮೀಡಿಯಾದವರು ಎಲ್ಲ ಪೇಪರ್ನವರು ಪ್ರೆಸ್ನವರು ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಪ್ರತಿ ಒಂದು ಆರ್ಟಿಕಲ್ ನೀವು ಇತ್ತೀಚೆಗೆ ಈ ಎರಡು ಮೂರು ದಿನ ಬರ್ದಿರೋದು ಹೆಂಗೋ ನನ್ನನ್ನು ಮುಟ್ಟಿದೆ ನೀವು ಮಾಡಿರುವಂತಹ ವಿಡಿಯೋಸ್ ನನ್ನ ಮುಟ್ಟಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಬಾಟಮ್ ಆಫ್ ಮೈ ಹಾರ್ಟ್ ಸೊ ಈ ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ ನೀವೆಲ್ಲರೂ ಅಂತ ಪ್ರಶ್ನೆ ರಮೇಶ್ ಸರ್ ಜೊತೆ ಯಾವಾಗ ಮಾಡ್ತೀರಾ ಸಿನಿಮಾ ಮತ್ತೆ ಅಂತ ಅತಿ ಹೆಚ್ಚು ಯಶಸ್ವಿ ಚಿತ್ರಗಳು ಮಾಡಿದ ರಮೇಶ್ ಅವರು ವಯಸ್ ಬಗ್ಗೆ ಡಿಸ್ಕಸ್ ಮಾಡಬಾರ್ದು ಅಂತ ಹೇಳ್ಬಿಡ್ತಾರೆ ಮಾಡಲ್ಲ ಹೀಸ್ ಟ್ವೆಂಟಿ ಫೈವ್ ಐ ಆಮ್ ಗೋಯಿಂಗ್ ಟು ಬಿ ಫಾರ್ಟಿ ಫೋರ್ ಇನ್ ನವೆಂಬರ್ ಬಟ್ ದಟ್ಸ್ ಓಕೆ ಹೀಸ್ ಓನ್ಲಿ ಟ್ವೆಂಟಿ ಫೈವ್ ಸೊ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಹೃದಯ ಹೃದಯ ನನ್ನ ಹಸ್ಬೆಂಡ್ ರೋಲ್ ಮಾಡಿದ್ರು ಇದ್ರಲ್ಲೂ ಮತ್ತೆ ಇಬ್ರು ಗಂಡ ಹೆಂಡತಿಯಾಗಿ ಮಾಡ್ತಾ ಇದ್ದೀವಿ ಸೊ ಐ ಫೀಲ್ ಈ ಇಪ್ಪತ್ತೈದು ವರ್ಷಗಳನ್ನ ಸೆಲೆಬ್ರೇಟ್ ಮಾಡೋಕೆ ಒಂದು ಸ್ಪೆಷಲ್ ಮೂಮೆಂಟ್ ಇದಾಗತ್ತೆ ನೀವೆಲ್ಲರೂ ಬಹಳ ಪ್ರೀತಿ ತೋರಿಸಿರುವಂತ ನಮ್ಮ ಜೋಡಿನ ಮತ್ತೆ ನೀವು ತಲೆ ಮೇಲೆ ನೋಡೋಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ನನಗೆ ಬಹಳ ಬಹಳ ಸ್ಪೆಷಲ್ ಅಂಡ್ ರಾಧಿಕಾ ಅವ್ರ ಬಗ್ಗೆ ಏನ್ ಹೇಳೋದು ಅವರಿಗೆ ಮಾತಂಗ್ ಸೂಪರ್ ಡೂಪರ್ ಹಿಟ್ ಸಿನ್ಮಾ ತುಂಬಾ ಎಂಜಾಯ್ ಮಾಡಿ ಇಷ್ಟಪಟ್ಟು ಮಾಡಿದಂತ ಸಿನ್ಮಾ ನಾವು ಅದು ಅಂಡ್ ಇವತ್ತಿಗೂ ಜನ ಅದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಬಹಳ ಖುಷಿ ಆಗುತ್ತೆ ಸೊ ರವಿ ಮತ್ತೆ ಜೈ ಇಬ್ರು ಫೋನ್ ಮಾಡಿ ಮೇಡಮ್ ಈ ತರ ರಾಧಿಕಾ ಅವರು ಈ ತರ ಸಿನಿಮಾ ಪ್ಲಾನ್ ಮಾಡ್ತಿದ್ದಾರೆ ಎಂಬರು ನಾನು ಕಥೆ ಪಾತ್ರ ಇಷ್ಟ ಹೇಳಲೇಬೇಕು ಸಾಮಾನ್ಯವಾಗಿ ಫಸ್ಟ್ ಆಫ್ ಆಲ್ ಒಂದು ಒಂದು ಡಾಮಿನೇಟೆಡ್ ಡಾಮಿನೇಟೆಡ್ ಸೊಸೈಟಿ ಇಂಡಸ್ಟ್ರಿ ಬಡೀ ಇಂಡಸ್ಟ್ರಿ ಅಂತಲ್ಲ ಇಡೀ ವರ್ಲ್ಡ್ ಪೆಟ್ರಿಯಾಟಿಕಲ್ ಅಂಥದ್ರಲ್ಲಿ ಒಬ್ಬ ಕಲಾವಿದಾಗಿ ರವಿ ಆಗಲಿ ರಾಧಿಕಾ ಆಗಲಿ ನನ್ನನ್ನು ಮೀನ್ ಮಾಡಿ ನನ್ನ ಹತ್ರ ಮಾತಾಡಿದಾಗ ಬಹಳ ಕಡಿಮೆ ಜನ ಅಷ್ಟು ಆ ಆ ಒಂದು ಕ್ಯಾಟಗರಿ ನನ್ನ ರೆಮ್ಯುನರೇಷನ್ ಬಗ್ಗೆ ಏನು ಮಾತಾಡದೆ ಬಹಳ ಪ್ರೀತಿಯಿಂದ ಅವ್ರು ಒಪ್ಕೊಂಡು ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನ ನೋಡಿಕೊಂಡು ಈ ಸಿನಿಮಾ ಮಾಡಿದ್ರು ಅದನ್ನು ಬಹಳ ಖುಷಿ ಕೊಟ್ಟಂತ ವಿಷಯ ಆ ಕಡೆ ರಾಧಿಕಾಗೆ ಹೋಗ್ಬೇಕು ಅಂತ ಅನ್ಕೋತೀನಿ ಒಬ್ಬ ಅದ್ಭುತ ಕಲಾವಿದೆ ಅದ್ಭುತ ನಟಿ ಅದೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ ವಿಜುವಲ್ ನೋಡ್ತಾ ಇದ್ದೀನಿ ಇಷ್ಟು ವರ್ಷಗಳು ನೋಡ್ಕೊಂಡು ಬಂದಿದ್ದೀನಿ ಅವರ ಅಭಿನಯನ ಆದ್ರೆ ಒಬ್ಬ ನಿರ್ಮಾಪಕಿಯಾಗಿ ನಾನು ಒಬ್ಬ ಹುಡುಗಿಯಾಗಿ ಲೇಡಿ ಹೂಸ್ ಔಟ್ ಟು ಅಚೀವ್ ಸಮಥಿಂಗ್ ಅನ್ನೋ ಒಂದು ದೃಷ್ಟಿನ ನೋಡಿ ನಾನು ತುಂಬಾ ಅಪ್ರಿಶಿಯೇಟ್ ಮಾಡಿದಂತ ಹುಡುಗಿ ರಾಧಿಕಾ ಸೊ ಥ್ಯಾಂಕ್ ಯು ಪ್ರೀತಿಯಿಂದ ನೋಡ್ಕೊಂಡಿದ್ದಕ್ಕೆ ರವಿಗೂ ರಾಧಿಕಾಗೂ ಥ್ಯಾಂಕ್ ಯು ಅಂಡ್ ಜೈ ನಾನು ಬೇಡ ಬೇಡ ಅಂದರೂ ನನಗೆ ಮೇಡಮ್ ಇದು ಮಾಡೋಣ ಅದು ಮಾಡೋಣ ಇದ್ರಲ್ಲಿ ಟಮಿಂಗ್ ಮಾಡೋಣ ಆದರೆ ಆ ಥರ ವಿಷಯ ನಾನು ರೆಡಿ ಮಾಡೋಂಗಿಲ್ಲ ಅನ್ಸುತ್ತೆ ಜೈ ಎ ಮಾಡ್ತಾರೆ ಭಾಳ ಟಾರ್ಚರ್ ಕೊಟ್ಟು ಅಲ್ಲ ತೆಲುಗು ತಮಿಳ್ನಲ್ಲೂ ಈ ಸಿನಿಮಾ ಮಾಡಿದ್ದೀನಿ ಸೊ ನಾನು ತಮಿಳ್ ತಮಿಂಗ್ ಅದೆಲ್ಲ ಕೇಕ್ ಮಾಡಿ ನಮ್ಮ ರಮೇಶ್ ಅನ್ನೋದವ್ರಿಗೆ ಆರಾಮಾಗಿ ಮಾಡ್ಬಿಟ್ರು ನಾನು ಕನ್ನಡದಲ್ಲಿ ಮಾತ್ರ ಮಾಡಿದೆ ಡಬೀಂಗು ಆಮೇಲೆ ಜೈ ಮೇಡಮ್ ತೆಲುಗು ಮಾಡೋಣ ಮೇಡಂ ತಮಿಳ್ ಮೇಡಂ ರೈ ಫೋರ್ಸ್ ಮಾಡಿ ನನಗೆ ತೆಲುಗು ಡಬ್ಬಿಂಗ್ ನನ್ನ ಕೈಲಿ ಮಾಡಿಸಿದ್ದಾರೆ ಹೆಂಗಿತ್ತು ಅದು ಡಬ್ ಮಾಡೋದು ಕಷ್ಟಕರವಾಗಿತ್ತು ಮಾತಾಡಿ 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 ಅದೇ ನಮ್ಮ ಅತ್ತೆ ಮನೇಲಿ ಇರೋ ನಮ್ಮ ಅತ್ತೆ ಬಂದಿಲ್ಲ ಸೊ ಅವರು ಹೆಲ್ಪ್ ತಗೋಬೋದಿತ್ತು ಬಟ್ ಗುರು ಅಂತ ನನ್ನ ರಘು ಅವರ ಕ್ಲಾಸ್ಮೇಟ್ ಅಂಡ್ ಅವ್ರ ಮ್ಯಾನೇಜರ್ ಕೂಡ ಸೊ ಗುರುನು ತೆಲುಗು ಪಕ್ಕದಲ್ಲಿ ಕೂರಿಸ್ಕೊಂಡು ನಮ್ಮ ಇಂಜಿನಿಯರ್ ಕೂಡ ತೆಲುಗು ಸೊ ಅವರು ಎಲ್ಲ ಕೂತ್ಕೊಂಡು ಈ ಪದ ಹೀಗೆ ಆ ಪದ ಹಂಗೆ ತುಂಬಾ ಕಷ್ಟ ಬಟ್ ಟ್ರೈ ಮಾಡಿದೀನಿ ಓವರ್ ಆಲ್ ನಾನ್ ತುಂಬಾ ಎಂಜಾಯ್ ಮಾಡಿದಂತ ಒಂದು ಸಿನಿಮಾ ಫಾರ್ವರ್ಡ್ ಟು ಇಟ್ ಕಥೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೀವ್ ಆಲ್ರೆಡಿ ನೋಡಿದ್ರಿ ರಾಧಿಕಾ ಅವ್ರದ್ದು ರಾಧಿಕಾ ಅವ್ರದ್ದು ನನ್ನ ಪಾತ್ರ ಏನು ಅಂತ ನಾನು ನಾನ್ ಹೇಳೋದೀನ್ ಮಾಡೋ ಹಕ್ಕೂ ಇಲ್ಲ ಸೊ ಸಿನಿಮಾ ನೋಡಿದ ಗೊತ್ತಾಗುತ್ತೆ ಸಿನಿಮಾ ನೋಡಲಿಕ್ಕೆ ಅನುಷ್ಠಾ ಯೂಟ್ಯೂಬ್ ಚಾನೆಲ್ ನೋಡಿ ಸದ್ಯಕ್ಕೆ ರಮೇಶ್ ಅವರ ಹೆಂಡತಿ ಪಾತ್ರ ಅಂತ ನಾನು ಹೇಳ್ಬಾರ್ದು ಅಷ್ಟೇ ಓಕೆ ಅಷ್ಟೇ ಅಷ್ಟೇ ಡೀಟೇಲ್ಸ್ ಕೊಟ್ಟಿರೋದವರು ಬಟ್ ಕರೆಕ್ಟ್ ಎಲ್ಲ ಇಲ್ಲಿ ಹೇಳ್ಬಿಟ್ರೆ ಸಿನಿಮಾದಲ್ಲಿ ನಾವೇನ್ ನೋಡ್ತೀವಿ ಅಲ್ವಾ ಇನ್ನಷ್ಟು ಇಂಟರ್ವ್ಯೂ ಗಳಲ್ಲಿ ಮಾತಾಡೋದಿರುತ್ತೆ ಸಿನಿಮಾದಲ್ಲಿ ನೋಡೋದಿರುತ್ತೆ ಬಟ್ ಒಟ್ನಲ್ಲಿ ಕನ್ನಡ ತಮಿಳು ತೆಲುಗು ಎಲ್ಲಾ ಭಾಷೆಗಳಲ್ಲೂ ಭೈರಾದೇವಿ ಬಿಡುಗಡೆ ಆಗ್ತಾ ಇದೆ ಇದ್ರ ಬಗ್ಗೆ ಕೇಳಿ ನಮಗ್ ಬಹಳ ಬಹಳ ಸಂತೋಷ ಆಂಡ್ ಮತ್ತೆ ಮತ್ತೆ ನಿಮ್ಮನ್ನ ಬೆಳ್ಳಿ ಪರದ ಮೇಲೆ ನೋಡದೆ ಒಂದ್ ಸಂತೋಷ ಅನ್ನು ನಮ್ಗೆ ಅದು ಆ ಮೂರು ಮೂರ್ ಭಾಷೆಗಳಲ್ಲಿ ಮಾಡಿದ್ರೆ ಡಬ್ಬಿಂಗ್ ಮಾಡ್ತಾ ಇಲ್ಲ ಆಕ್ಚುಲಿ ಶೂಟಿಂಗ್ ಮಾಡುವಾಗ ಪ್ರತಿ